ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ಒಂದೇ ತಾಯಿಯ ಗರ್ಭದಲ್ಲಿ ಬಂದಂಥ ಮಕ್ಕಳು ವಿಭಿನ್ನ ಸ್ವಭಾವದವರಾಗಲು ಕಾರಣವೇನು?
ಒಂದೇ ತಾಯಿ ಹೊಟ್ಟೆಯಲ್ಲಿ ಜನ್ಮ ತಾಳಿದಂತಹ ಮಕ್ಕಳು ಅವರ ಗುಣ, ಅವರ ಸ್ವಭಾವ, ಅವರ ನಡತೆ, ಅವರ ಹಾವಭಾವಗಳು ಎಲ್ಲವೂ ಕೂಡ ವಿಚಿತ್ರವಾಗಿರ್ತವೆ. ಅಂದರೆ ಒಂದು ಮಗುಗೆ ಇನ್ನೊಂದು ಮಗು ಹೋಲಿಕೆನೇ ಆಗುವುದಿಲ್ಲ. ಇದು ಪ್ರಕೃತಿಯ ಒಂದು ರೀತಿಯ ವಿಸ್ಮಯ. ತಂದೆ ಒಬ್ಬರೇ, ತಾಯಿನೂ ಒಬ್ಬರೇ. ಒಂದು ಮಗು ಸಾತ್ವಿಕವಾಗಿರ್ತದೆ, ಇನ್ನೊಂದು ಮಗು ಬಹಳ ಕ್ರೌರ್ಯವಾಗಿರ್ತದೆ, ಇನ್ನೊಂದು ಮಗು ಒಂದು ರೀತಿ ತಟಸ್ಥ ಮನೋಭಾವದಲ್ಲಿರ್ತದೆ. ನೋಡಿ, ಈ ಮಕ್ಕಳು ಮುಂದೆ ಬೆಳೀತಾ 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 ಒಬ್ಬ ಕಳ್ಳ ಹಾಕ್ತಾನೆ, ಇನ್ನೊಬ್ಬ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಸೇರಿ ಪೊಲೀಸ್ ಆಗ್ತಾನೆ, ಇನ್ನೊಬ್ಬ ಡಾಕ್ಟ್ರೋ ಇಂಜಿನಿಯರೋ ಹಾಕ್ತಾನೆ. ಸ್ವಭಾವಗಳು ನೋಡ್ರಿ, ಇಲ್ಲಿ ತಾಯಿ ಉಣಿಸಿದ್ದು ಹಾಲು ಒಂದೇ, ಪೋಷಣೆ ಒಂದೇ, ಮನೆ ಒಂದೇ, ಎಲ್ಲ ವಾತಾವರಣ ಎಲ್ಲ ಪೂರಕವಾಗಿ ಒಂದೇ ಇದ್ರೂ ಕೂಡ ಈ ಸ್ವಭಾವಗತವಾಗಿ ಮಕ್ಕಳು ವಿಭಿನ್ನ ರೀತಿಯ ಸ್ವಭಾವಗಳನ್ನು ತೋರಿಸ್ತಾ ಸಪ್ರೇಟ್ ಸಪ್ರೇಟ್ ಲೈನ್ಗೆ ಹೊರ್ಟೋಗ್ಬಿಡ್ತಾರೆ. ಇದಕ್ಕೆ ಕಾರಣ ಹಿಂದಿನ ಜನ್ಮದ ಸಂಸ್ಕಾರ. ಈ ಮಕ್ಕಳು ತಂದೆ ತಾಯಿ ಅವರು ಆಯ್ಕೆ ಮಾಡಿಕೊಂಡಿದ್ದಲ್ಲ, ಆ ಆಯ್ಕೆ ಯಾರಿಗೂ ಇಲ್ಲ. ಈಗ ನಾವಾಗಲಿ ನೀವಾಗಲಿ ಹುಟ್ಟೋದಕ್ಕೆ ಮುಂಚೆ ತಂದೆನಾಗಲಿ ತಾಯಿನಾಗಲಿ ಆಯ್ಕೆ ಮಾಡಿಕೊಂಡು ನಾವು ಹುಟ್ಟಿದವರಲ್ಲ, ನಮಗೆ ಗೊತ್ತೇ ಇಲ್ಲ. ನಮಗೆ ತಿಳುವಳಿಕೆ ಬಂದು ನಮಗೆ ತಂದೆ ಯಾರು ತಾಯಿ ಯಾರು ಅಂತ ಗೊತ್ತಾಗೋದೇ ಬಹುಶಃ ಒಂದು 4-5 ವರ್ಷದ ನಂತರ ಕರೆಕ್ಟಾಗಿ ಅರ್ಥ ಆಗೋದು ನಮಗೆ. ಇಲ್ಲಿ ಒಂದು ಆತ್ಮ ಏನು ಮಾಡುತ್ತೆ, ಆತ್ಮ ಜನ್ಮ ಪಡ್ಕೊಳ್ಳುವಾಗ ಅದಕ್ಕೊಂದು ತಾಯಿ ಬೇಕಾಗ್ತದಷ್ಟೇ. ಆತ್ಮ ಒಂದು ತಾಯಿನ ಆಯ್ಕೆ ಮಾಡಿಕೊಂಡು ತಾಯಿ ಗರ್ಭದಲ್ಲಿ ಸೇರಿಕೊಳ್ಳುತ್ತೆ, ಆ ತಾಯಿ ಗರ್ಭದಿಂದ ಶಿಶುವಾಗಿ ಜನ್ಮ ತಾಳುತ್ತೆ. ಆದರೆ ಆ ಆತ್ಮಕ್ಕೆ ಅದರ ಹಿಂದಿನ ಜನ್ಮದ ವಿಶೇಷತೆ ಏನಿರ್ತದೆ, ಪುಣ್ಯ ಪಾಪಗಳು ಮೂಟೆಗಳೇನಿರ್ತದೋ ಆ ಸ್ವಭಾವಗಳನ್ನು ಅದು ಬೆಳೀತಾ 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 ತೋರಿಸ್ತಾ ಬರ್ತದೆ. ಇದಕ್ಕೆ ತಂದೆನೂ ಕಾರಣ ಅಲ್ಲ, ತಾಯಿನೂ ಕಾರಣ ಅಲ್ಲ. ಹೇಳ್ತಾರೆ, ಏನಪ್ಪ ನಿಮ್ಮ ಮಕ್ಕಳಿಗೆ ಎಂಥ ಬುದ್ಧಿ ಕಲಿಸಿದ್ಯಾ? ಕಲ್ಸೋಕ್ಕಾಗಲ್ಲ. ಅಥವಾ ಏನಪ್ಪ ನಿಮ್ಮ ಮಗ ಬಹಳ ಒಳ್ಳೆಯವನು, ನಿಮಗೂ ಅಂತ ಒಳ್ಳೆಯವನು ರೀ, ಹಂಗೆ ನೋಡಿದ್ರೆ ನಿಮ್ಮ ತಂದೆ ತಾಯಿಗಂತ ಮಕ್ಕಳು ತುಂಬ ಒಳ್ಳೆಯವ್ರು ರೀ, ಮಗ ತುಂಬ ಒಳ್ಳೆಯವನು, ಮಗಳು ತುಂಬ ಒಳ್ಳೆಯವರು ಅಂತಾರೆ. ಈ ಸ್ವಭಾವಗಳಿಗೆ ತಂದೆನೂ ಕಾರಣ ಅಲ್ಲ, ತಾಯಿನೂ ಕಾರಣ ಅಲ್ಲ. ತಂದೆ ತಾಯಿ ಒಂದು ರೀತಿ ನೀತಿಯಲ್ಲಿ ಒಂದು ಜವಾಬ್ದಾರಿಯನ್ನು ಹೊತ್ತು ತಂದೆ ತಾಯಿ ಸ್ಥಾನದಲ್ಲಿ ನಿಂತು ಅವರು ಪೋಷಣೆ ಮಾಡ್ಬೋದು ಅಷ್ಟೇ. ಹೇಳ್ತಾರೆ ನಮ್ಮ ಹಳ್ಳಿ ಕಡೆ, ಹಾಲು ಉಣಿಸ್ಬಹುದು, ಹಣೆಲಿ ಬರೆಯೋಕ್ಕಾಗಲ್ಲ ಅಂತ. ಹಣೆಲಿ ಬರೆಯೋದು ಅಂತಂದ್ರೇನು? ಹಿಂದಿನ ಜನ್ಮದ ಸಂಸ್ಕಾರ. ಆ ಆತ್ಮ ಹಿಂದಿನ ಜನ್ಮದಲ್ಲಿ ಏನು ಪಾಪ ಪುಣ್ಯಗಳು ಮಾಡಿತ್ತೋ ಆ ಪ್ರಕಾರವಾಗಿ ತನ್ನ ಸ್ವಭಾವಗಳನ್ನು ಬೆಳೀತಾ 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 ತೋರಿಸ್ಕೋತಾ ಹೋಗುತ್ತೆ. ಹೀಗೆ ಆ ಮಗು ಜನ್ಮ ತಾಳಿ ಬಂದ ತಕ್ಷಣ ಆ ಹಿಂದಿನ ಸ್ವಭಾವಗಳಿಗೆ ಅನುಗುಣವಾಗಿ ಅದು ಇಲ್ಲಿ ತನ್ನ ಸ್ವಭಾವಗಳನ್ನು ಅಳವಡಿಸ್ಕೊಳ್ತದೆ. ಈ ಪ್ರಕೃತಿಯಲ್ಲಿ ಈ ಪ್ರಕೃತಿ ಸಹಜವಾದಂತಹ ಗುಣಗಳೇನಿದೆ ಅಂದರೆ ಪ್ರಕೃತಿನಲ್ಲಿ ಮೂರು ಗುಣಗಳಿದ್ದಾವೆ. ಒಂದು ಸಾತ್ವಿಕ, ಒಂದು ರಾಜಸ, ಒಂದು ತಾಮಸ. ಈ ರೀತಿಯ ಮೂರು ಗುಣಗಳಿರ್ತವೆ. ಈ ಮೂರು ಗುಣಗಳಲ್ಲಿ ಯಾವುದೋ ಒಂದು ಗುಣವನ್ನು ಮ್ಯಾಚ್ ಮಾಡ್ಕೊಳ್ಳುತ್ತೆ ಅದು. ಅದರ ಕರ್ಮ ಫಲ ವಿಶೇಷತೆಗಳ ಆಧಾರದ ಮೇಲೆ ಆ ಆತ್ಮ ಅಥವಾ ಆ ಮಗು ಅಥವಾ ಆ ಮನುಷ್ಯ ಆಯ್ಕೆ ಮಾಡ್ಕೊಳ್ತಾನೆ. ಅವನ ಹಿಂದಿನ ಜನ್ಮದಲ್ಲಿ ಒಳ್ಳೆಯ ಸುಕೃತ ಇದ್ದರೆ, ಅವನು ಒಂದು ಒಳ್ಳೆಯ ಕೆಲಸಗಳನ್ನು ಮಾಡಿದರೆ ಅವನು ಸಾತ್ವಿಕ ಗುಣಗಳನ್ನು ಆಕರ್ಷಣೆ ಮಾಡ್ಕೊಳ್ತಾನೆ, ಸಾತ್ವಿಕ ಗುಣಕ್ಕೆ ಒಳಗಾಗ್ತಾನೆ. ಆ ಸಾತ್ವಿಕ ಗುಣಕ್ಕೆ ಒಳಗಾದವನು ಏನು ಮಾಡ್ತಾನೆ? ಒಂದು ಸಾಧು ಆಗ್ಬೋದು, ಅವನೊಬ್ಬ ಸಂತ ಆಗ್ಬೋದು, ಒಬ್ಬ ಒಳ್ಳೆ ಮೇಷ್ಟ್ರ ಆಗ್ಬೋದು, ಅಥವಾ ಒಳ್ಳೆ ಎಲ್ಲರಿಗೂ ಮರ್ಯಾದೆ ಕೊಡುವಂತಹ ಒಬ್ಬ ಒಳ್ಳೆ ವ್ಯಕ್ತಿ ಆಗ್ಬೋದು. ನಂತರ ಇನ್ನೊಬ್ಬ ಏನು ಮಾಡ್ತಾನೆ? ಅವನು ರಾಜಸ ಗುಣಗಳನ್ನು ಆಯ್ಕೆ ಮಾಡ್ಕೊಳ್ತಾನೆ. ಆ ರಾಜಸ ಗುಣಗಳು ಇರೋನು ಏನು ಮಾಡ್ತಾನೆ? ಸ್ವಲ್ಪ ಕ್ರೌರಿ ಆಗ್ತಾನೆ, ಆಮೇಲೆ ದುಡುಕು ಸ್ವಭಾವದವನು ಆಗ್ತಾನೆ, ಒಂದು ರೀತಿ ಪರೋಡಿ ಹಾಕ್ತಾನೆ, ದುರ್ಮಾರ್ಗಿ ಹಾಕ್ತಾನೆ. ಇನ್ನು ಈ ಮೂರನೇ ಸ್ವಭಾವ ಈ ತಾಮಸ ಗುಣವುಳ್ಳವನು ಏನು ಮಾಡ್ತಾನೆ? ಅವನು ಒಬ್ಬ ಅಜ್ಞಾನಿ ಆಗ್ತಾನೆ. ಅಜ್ಞಾನಿ ಅಂತಂದರೆ ಪ್ರತಿಯೊಂದಕ್ಕೂ ವಾದ ಮಾಡೋದು, ಚರ್ಚೆ ಮಾಡೋದು, ಗಲಾಟೆಗಳು ಮಾಡೋದು, ಮತ್ತು ಎಲ್ಲವುದರಲ್ಲೂ ಉದಾಸೀನ, ಯಾವುದನ್ನು ಕೂಡ ಸೀರಿಯಸ್ ತಗೊಳ್ಳೋದಿಲ್ಲ, ಸೋಂಬೇರಿ. ಹೀಗೆ ಅವನು ಆ ರೀತಿಯ ಸ್ವಭಾವಗಳನ್ನು ತೋರಿಸ್ತಾನೆ. ನೋಡಿ, ಮೂರೂ ಜನ ಒಂದೇ ತಾಯಿ ಹೊಟ್ಟೆಲಿ ಹುಟ್ಟಿದ್ರೂ, ಒಬ್ಬ ತಂದೆ ಆಗಿದ್ರು, ಒಂದೇ ಮನೇಲಿ ಹುಟ್ಟಿ ಅದೇ ಆಹಾರ ಪ್ರತಿಯೊಬ್ಬರಿಗೂ ಅದೇ ಆಹಾರ ತೊಗೊಂಡಿದ್ರೂ ಕೂಡ ಒಬ್ಬ ಸಾಧು ಸಂತ ಸತ್ಪುರುಷ ಆಗ್ತಾ, ಇನ್ನೊಬ್ಬ ಕೋಪಿಷ್ಟಿ ಕ್ರೋಧಿ ದುರ್ಮಾರ್ಗಿ ಆದ, ಇನ್ನೊಬ್ಬ ಅಜ್ಞಾನಿ ಸೋಮಾರಿ ಉದಾಸೀನ, ಜೊತೆಗೆ ಅವನು ದಿನಾ ಗಲಾಟೆ ಮಾಡ್ಕೊಂಡು ಬರುವಂತನಾಗ್ತಾನೆ. ಹೀಗೆ ಇದಕ್ಕೆ ಕಾರಣ ಬಹುತೇಕ ಜನ ಹೇಳ್ತಾರೆ, ಇಲ್ಲ ರೀ ತಂದೆ ತಾಯಿಗಳು ತಿದ್ದಿ ತೀಡಿ ಬುದ್ಧಿ ಹೇಳಬೇಕಾಯ್ತು ಇವ್ರಿಗೆಲ್ಲರಿಗೂ ಅಂತಾರೆ. ಅದು ಸಾಧ್ಯ ಆಗದ ಮಾತು. ಹಾಗೆ ಮಾಡಂಗಿದ್ದಿದ್ರೆ ಎಲ್ಲರನ್ನೂ ಕೂಡ ಮಾಡಿಬಿಡ್ಬೋದಾಗಿತ್ತು, ಎಲ್ಲರನ್ನೂ ಒಳ್ಳೆಯವ್ರನ್ನಾಗೆ ಮಾಡಿಬಿಡ್ಬೋದಾಗಿತ್ತು. ಈ ಜಗತ್ತೇ ಹಾಗೆ. ಈ ಜಗತ್ತಿನಲ್ಲಿ, ಈ ಪ್ರಕೃತಿಯಲ್ಲಿ ಈ ಮೂರು ಗುಣಗಳಿಗೆ ಎಲ್ಲರೂ ಕೂಡ ಒಳಗಾಗಲೇಬೇಕು. ಒಬ್ಬ ಕಳ್ಳ ಆಗಬೇಕು, ಒಬ್ಬ ಪೊಲೀಸ್ ಆಗಬೇಕು, ಒಬ್ಬ ನ್ಯಾಯಾಧೀಶ ಆಗಬೇಕು, ಒಬ್ಬ ಡಾಕ್ಟ್ರ್ ಆಗಬೇಕು, ಒಬ್ಬ ಇಂಜಿನಿಯರ್ ಆಗಬೇಕು, ಇನ್ನೊಬ್ಬ ಕಳ್ತನ ಮಾಡೋನಾಗಬೇಕು. ಹೀಗೆ ಅವರವರ ವಿಶೇಷತೆ, ಹಿಂದಿನ ಜನ್ಮದ ಆತ್ಮದ ಸಂಸ್ಕಾರ, ಇವುಗಳ ಆಧಾರದ ಮೇಲೆ ಈ ಪ್ರಕೃತಿಗೆ ಬಂದ ತಕ್ಷಣ ಅವರು ಸಾತ್ವಿಕ, ರಾಜಸ ಮತ್ತು ತಾಮಸ ಈ ಗುಣಗಳನ್ನು ಪ್ರಕೃತಿದತ್ತವಾಗಿ ಅಳವಡಿಸಿಕೊಂಡು ಅವರು ಮುಂದೆ ಅವರವರ ಒಂದು ರೀತಿ ನೀತಿನಲ್ಲಿ ನಡ್ಕೊಂಡು ಹೋಗ್ತಾರೆ. ಇದಕ್ಕೆ ತಂದೆ ತಾಯಿ ಕಾರಣ ಅಲ್ವೇ ಅಲ್ಲ. ಇನ್ನು ಈ ಸಾಧು ಆಗಿರ್ತಕ್ಕಂಥವನು, ಈ ಸಾತ್ವಿಕ ಸ್ವಭಾವದವನು ಏನು ಮಾಡ್ತಾನೆ, ಅವನು ನಿರಾಕಾರ ಪರಮಾತ್ಮ, ಅವನನ್ನು ಆ ನಿರಾಕಾರ ಪರಮಾತ್ಮನನ್ನು ಮಾತ್ರ ಆಕರ್ಷಣೆ ಮಾಡ್ಕೊಳ್ತಾನೆ. ಅಂತಂದರೆ ಅವನ್ನ ಮಾತ್ರ ಒಪ್ಕೊಳ್ತಾನೆ, ನಿರಾಕಾರ ಪರಮಾತ್ಮ ಅಂತ. ಇನ್ನು ಈ ರಾಜಸ ಗುಣದವನು ಏನು ಮಾಡ್ತಾನೆ, ಶಿಲೆ ಪೂಜೆಗಳು ಮಾಡೋಕ್ಕೆ ಹೋಗ್ತಾನೆ, ವಿಗ್ರಹಾರಾಧನೆ ಮಾಡಲಿಕ್ಕೆ ಹೋಗ್ತಾನೆ, ದೇವತೆಗಳ ಆರಾಧನೆ ಮಾಡೋಕ್ಕೆ ಹೋಗ್ತಾನೆ. ಇವನು ದೇವರನ್ನು ಒಪ್ಪಲ್ಲ, ವಾದ ಮಾಡ್ತಾನೆ, ದೇವತೆಗಳನ್ನು ಪೂಜೆ ಮಾಡೋಕ್ಕೆ ಹೋಗ್ತಾನೆ. ಇನ್ನು ಈ ಮೂರನೇವನು ಇದಾನಲ್ಲ, ಈ ತಾಮಸ ಗುಣದವನು, ಈ ತಾಮಸ ಗುಣದವನು ಈ ಕಡೆ ದೇವರನ್ನು ಒಪ್ಪಲ್ಲ, ಈ ದೇವತೆಗಳನ್ನು ಒಪ್ಪಲ್ಲ. ಅವನೇನು ಮಾಡ್ತಾನೆ, ಭೂತ ಪ್ರೇತಗಳನ್ನು ಪೂಜೆ ಮಾಡೋಕ್ಕೆ ಹೋಗ್ತಾನೆ. ಭೂತಾರಾಧನೆ ಇವತ್ತು ಕೂಡ ನಮ್ಮಲ್ಲಿ ಜೀವಂತವಾಗಿದೆ. ಈ ಭೂತ ಪ್ರೇತ ಈ ಆರಾಧನೆಗಳನ್ನು ಮಾಡಲಿಕ್ಕೆ ಹೋಗ್ತಾನೆ. ಹೀಗೆ ಈ ಮೂರು ಪ್ರಕೃತಿಯ ಗುಣಗಳು ಮನುಷ್ಯನನ್ನು ಆವರಿಸಿಕೊಂಡು ಅವವ ಸ್ವಭಾವಕ್ಕೆ ತಕ್ಕಂತೆ ಈ ಭೂಲೋಕದಲ್ಲಿ, ಜಗತ್ತಲ್ಲಿ ಕೆಲಸಗಳನ್ನು ಮಾಡಿಸ್ತಾ ಹೋಗ್ತವೆ. ಅದಕ್ಕೋಸ್ಕರ ಈ ಜಗತ್ತೇ ಒಂದು ವಿಸ್ಮಯ, ಜಗತ್ತೇ ಒಂದು ವಿಭಿನ್ನತೆ. ವಿಭಿನ್ನತೆ ಯಾಕೆ ಅಂತಂದರೆ ಈ ಮೂರು ಗುಣಗಳಿಗೆ ಪ್ರತಿಯೊಬ್ಬರನ್ನು ಕೂಡ ಒಳಪಡಲೇಬೇಕಾಗುತ್ತೆ. ಹೇಗೆ ರೋಗಗಳನ್ನು ಮೂರು ಭಾಗ ಮಾಡಿ ವಾತ, ಪಿತ್ತ, ಕಫ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬನೂ ಕೂಡ ಈ ವಾತ, ಪಿತ್ತ ಅಥವಾ ಕಫ ಈ ಮೂರು ಕಾಯಿಲೆಗಳಿಗೆ ಪ್ರತಿಯೊಬ್ಬನೂ ಒಳಗಾಗಲೇಬೇಕು. ಹಾಗೆ ಈ ಜಗತ್ತಲ್ಲಿ, ಈ ಪ್ರಕೃತಿಯಲ್ಲಿ ಸಾತ್ವಿಕ, ರಾಜಸ ಮತ್ತು ತಾಮಸ ಅಂತಕ್ಕಂಥ ಮೂರು ಗುಣಗಳನ್ನು ಅಳವಡಿಸಿಕೊಂಡು ಅವನು ಅವನ ಸ್ವಭಾವಕ್ಕೆ ತಕ್ಕಂತೆ ವರ್ತಿಸ್ತಾನೆ ಹೊರತು ಇದರಲ್ಲಿ ತಂದೆ ತಾಯಿಗಳ ಪಾತ್ರ ಏನೂ ಇರುವುದಿಲ್ಲ.
ದೇವರನ್ನು ಅರಿಯಲು ಏನು ಮಾಡಬೇಕು?
ದೇವರನ್ನು ಅರಿಯುವುದು ಅನ್ನೋದಾದರೆ ಅದು ಒಂದು ಪರಮೋಚ್ಚ ಜ್ಞಾನ, ಭಕ್ತಿಯ ನಂತರದ ಮುಂದಿನ ಸ್ಟೆಪ್ ಅದು. ಭಕ್ತಿ ಮಾರ್ಗದಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ, ಕಂಡು ಕಂಡಿದ್ದನ್ನೆಲ್ಲ ದೇವರು ಅಂತೀವಿ, ಸಿಕ್ಕಿದ್ದನ್ನೆಲ್ಲ ದೇವರು ಅಂತ ಪೂಜೆ ಮಾಡ್ತೀವಿ, ಮನುಷ್ಯರನ್ನು ಪೂಜೆ ಮಾಡ್ತೀವಿ, ಮೃಗಗಳನ್ನು ಪೂಜೆ ಮಾಡ್ತೀವಿ, ಬೆಟ್ಟ ಗುಡ್ಡಗಳನ್ನು ಪೂಜೆ ಮಾಡ್ತೀವಿ, ಗಿಡ ಮರಗಳನ್ನು ಪೂಜೆ ಮಾಡ್ತೀವಿ, ವ್ಯಕ್ತಿಗಳನ್ನಂತೂ ವಿಶೇಷವಾಗಿ ಪೂಜೆ ಮಾಡ್ತೀವಿ, ಗದ್ದಿಗೆಗಳನ್ನು ಪೂಜೆ ಮಾಡ್ತೀವಿ, ಶಿಲಾಮೂರ್ತಿಗಳನ್ನು ಪೂಜೆ ಮಾಡ್ತೀವಿ. ಇದೆಲ್ಲವೂ ಕೂಡ ಭಕ್ತಿ ಮಾರ್ಗ. ಅಂದರೆ ಭಕ್ತಿ ಅದೊಂಥರ ಬ್ಲೈಂಡ್ ಭಕ್ತಿ ಅಂತ ಹೇಳ್ತೀವಿ. ಆ ಬ್ಲೈಂಡ್ ಭಕ್ತಿನಲ್ಲಿ ನಮಗೆ ದೇವರನ್ನು ಕಾಣಲಿಕ್ಕೆ ಆಗೋದಿಲ್ಲ. ಆ ಬ್ಲೈಂಡ್ ಭಕ್ತಿನಲ್ಲಿ ನಮಗೆ ಆ ಶಿವನನ್ನು ನೋಡಲಿಕ್ಕೆ ಸಾಧ್ಯನೇ ಇಲ್ಲ. ಅದು ಒಂದು ಫೌಂಡೇಶನ್ ಅಷ್ಟೇ, ಅದು ಒಂದು ಲೆವೆಲ್ಲು. ನಂತರ ಆ ಭಕ್ತಿಯ ನಂತರ ನಾವು ಹೋಗಬೇಕಾಗಿರ್ತಕ್ಕಂಥದ್ದು ಪರಮಜ್ಞಾನ, ಪರಮಾತ್ಮ ಜ್ಞಾನ, ಆತ್ಮಜ್ಞಾನ ಮತ್ತು ಶಿವಜ್ಞಾನ. ಈ ಶಿವಜ್ಞಾನಕ್ಕೆ ಹೋದಾಗ ಮಾತ್ರ ನಾವು ಪರಮಾತ್ಮ ಶಿವನನ್ನು ಅರಿಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅನ್ನೋದಾದರೆ ಭಕ್ತಿ ಮಾರ್ಗದಲ್ಲಿ ಹುಟ್ಟಿ ಭಕ್ತಿ ಮಾರ್ಗದಲ್ಲೇ ಸತ್ತು ಮತ್ತೆ ನಾವು ಮರುಹುಟ್ಟಿಗೆ ಕಾರಣ ಆಗ್ತೀವಿ. ನಮಗೆ ಮರುಹುಟ್ಟು ಬೇಡ, ನಾವು ಇನ್ನು ಭೂಮಿಯ ಮೇಲೆ ನಾವು ಬರೋದಿಲ್ಲ. ನಮ್ಮ ಸ್ವಂತ ಮನೆಯಾದ ಆ ಕೈಲಾಸ, ಆ ಶಿವಲೋಕಕ್ಕೆ, ಆ ಪರಮಾತ್ಮನ ಸನ್ನಿಧಾನಕ್ಕೆ ನಾವು ಹೋಗಬೇಕು ಅನ್ನೋದಾದರೆ ಅವನು ಭಕ್ತಿ ಮಾರ್ಗದಲ್ಲಿ ನಿಲ್ಲದೆ ನಂತರದ ಜ್ಞಾನ ಮಾರ್ಗಕ್ಕೆ ಅವನು ಹೋಗಬೇಕು. ಆ ಜ್ಞಾನ ಮಾರ್ಗದಲ್ಲಿ ಲಿಂಗ ಪೂಜೆ, ಲಿಂಗ, ಆತ್ಮ, ಪರಮಾತ್ಮ ಇವನ್ನು ನಾವು ಅರಿಬೇಕು. ಇಲ್ಲಿ BASAVANNA ನವರು ಒಂದು ವಚನದಲ್ಲಿ ಹೇಳ್ತಾರೆ, ಲಿಂಗವನ್ನರಿಯದೆ ಏನನ್ನರಿತರೂ ಫಲವಿಲ್ಲ. ಅಂದರೆ ದೇವರನ್ನು ತಿಳಿಯದೆ ಇನ್ನು ಏನನ್ನು ತಿಳಿದುಕೊಂಡರೂ ಫಲವಿಲ್ಲ. ಲಿಂಗವನ್ನರಿತ ಬಳಿಕ ಮತ್ತಿನ್ನೇನು ಅರಿತರೂ ಫಲವಿಲ್ಲ ಅಂತಾರೆ. ಇನ್ನು ದೇವರನ್ನು ತಿಳ್ಕೊಂಡ ನಂತರ ದೇವರು ಯಾರು ಅಂತ ಗೊತ್ತಾದ ಮೇಲೆ, ದೇವರು ಯಾರು ಅನ್ನುವಂತಹ ಆ ನಾಲೆಡ್ಜ್ ನಿನಗೆ ಬಂದ ಮೇಲೆ, ಆ ಜ್ಞಾನ ನಿನಗೆ ಬಂದ ಮೇಲೆ ಇನ್ನೇನು ತಿಳ್ಕೊಳ್ಳುವಂಥದ್ದಿಲ್ಲಪ್ಪ. ನೀನು ದೇವರನ್ನು ತಿಳ್ಕೊಂಡಿಲ್ಲ ಅಂದರೆ ನೀನು ಏನು ತಿಳ್ಕೊಂಡಿದ್ರೂ ವ್ಯರ್ಥ. ದೇವರನ್ನು ತಿಳ್ಕೊಂಡ ನಂತರ ಇನ್ನು ನೀನು ಏನನ್ನು ತಿಳ್ಕೊಂಡ್ರೂ ವ್ಯರ್ಥ ಅಂತ ಹೇಳ್ತಾರೆ. ಆದ್ದರಿಂದ ಪರಮಾತ್ಮನ ಜ್ಞಾನ, ಪರಮಜ್ಞಾನ, ಆತ್ಮ ಪರಮಾತ್ಮ ಜ್ಞಾನ ಇದೆಯಲ್ಲ, ಇದು ದಿವ್ಯ ಜ್ಞಾನ. ನಿನ್ನೊಡವೆ ಎಂಬುದು ಜ್ಞಾನರತ್ನ ಕಾಣ, ಅಂತಪ್ಪ ಜ್ಞಾನರತ್ನವ ಪಡೆದೆಯಾದೊಡೆ ನಿನಗಿಂತ ಸಿರಿವಂತರಿಲ್ಲ ಕಾಣ ಅಲಂಬ ಪ್ರಭುಗಳು ಹೇಳ್ತಾರೆ. ಅಂದರೆ ಆ ಜ್ಞಾನ, ಆ ಸಿರಿ ಸಂಪತ್ತು ಅನ್ನುವಂಥದ್ದು ಯಾವುದು ಅಂತಂದರೆ ಪರಮಾತ್ಮನ ಪರಮೋಚ್ಚ ಜ್ಞಾನ. ಆ ಜ್ಞಾನವನ್ನು ಸಂಪಾದನೆ ಮಾಡುವಂಥದ್ದು ಇದೆಯಲ್ಲ, ಆ ಅರಿವು ಇದೆಯಲ್ಲ, ಆ ಅರಿವಿಗೆ ನಾವು ಹೋಗಬೇಕು ಅಂತಂದರೆ ಪ್ರತಿಯೊಬ್ಬರೂ ಕೂಡ ಲಿಂಗ ಪೂಜೆಯನ್ನು ಮಾಡ್ಕೊಳ್ಬೇಕು. ಲಿಂಗ ಪೂಜೆ ಮಾಡಿಕೊಂಡು ನಂತರ ಶಿವಯೋಗಕ್ಕೆ ಹೋಗಬೇಕು. ಶಿವಯೋಗ ಅಂತಂದರೆ ಅಂಗೈಯಲ್ಲಿ ಲಿಂಗ ಹಿಡ್ಕೊಂಡಿರ್ತೇವೆ, ಕಾಣಿಸ್ತಾ ಇರೋನು ಶಿವ, ನೋಡ್ತಾ ಇರೋನು ಆತ್ಮ. ನೋಡ್ತಾ ಇರೋನು ಆತ್ಮ ಅನ್ನುವಂಥ ಅರಿವು ನಮಗಾಗಬೇಕು. ನೋಡ್ತಾ ಏನನ್ನು ನೋಡ್ತಾ ಇದ್ದೀವಿ ಅಂದರೆ ಪರಮಾತ್ಮ ಶಿವನನ್ನೇ ನೋಡ್ತಾ ಇದ್ವಿ. ಶಿವ ಮೂರು ಲೋಕದ ಒಡೆಯ, ಮೂ ಜಗದ ಕರ್ತ ಅಂತ ಹೇಳ್ತಾರೆ. ಮೂರು ಲೋಕದ ಒಡೆಯ ಮೂರು ಜಗದ ಕರ್ತನಾಗಿರ್ತಕ್ಕಂಥ ಆ ಪರಮಾತ್ಮ ಬೆಳಕಿನ ರೂಪದಲ್ಲಿ ನಮಗೆ ನಮ್ಮ ಅಂಗೈಯಲ್ಲಿ ನಮಗೆ ದರ್ಶನ ಕೊಡ್ತಾ ಇದ್ದಾನೆ ಅನ್ನುವ ಆ ಸ್ಥಿತಿಗೆ ನಾವು ಹೋಗಬೇಕು. ನೋಡ್ತಾ ಇರ್ತಕ್ಕಂಥವನು ಆತ್ಮ. ಆತ್ಮ ಎಲ್ಲಿದ್ದಾನೆ? ಈ ಭ್ರೂ ಮಧ್ಯೆ ಭ್ರುಕುಟಿಯಲ್ಲಿ, ಇಲ್ಲಿ ಬೊಟ್ಟಿಡ್ತೀವಲ್ಲ, ಈ ಬೊಟ್ಟಿಡ್ತಾ ಬಂದು ಹಿಂದೆಗಡೆ ಬೆಳಕಿನ ರೂಪದಲ್ಲಿರ್ತಕ್ಕಂಥ ಆತ್ಮ. ಆ ಬೆಳಕಿನ ರೂಪದಲ್ಲಿರ್ತಕ್ಕಂಥ ಆತ್ಮ ಪರಮಾತ್ಮನ ದರ್ಶನ ಮಾಡ್ತಾ ಐತೆ. ಇದು ಶಿವಯೋಗ. ನಮ್ಮಲ್ಲಿ ಇದು ಶಿವಯೋಗ. ಆತ್ಮ ಪರಮಾತ್ಮನನ್ನು ದರ್ಶನ ಮಾಡುವುದು, ಕೂಡುವುದು ಮತ್ತು ಸಂಗಮವಾಗುವುದು, ಇದಕ್ಕೆ ನಾವು ಶಿವಯೋಗ ಅಂತ ಕರಿತೀವಿ. ಈ ಶಿವಯೋಗ ಮತ್ತು ಲಿಂಗ ಪೂಜೆ ಮಾಡದೇ ಇರ್ತಕ್ಕಂಥವ್ರು ಧ್ಯಾನ ಕೂಡ ಮಾಡ್ಬೋದು. ಧ್ಯಾನದ ಮುಖಾಂತರವೂ ಕೂಡ ಆ ಪರಮಾತ್ಮ ನಿರಾಕಾರ ಶಿವನನ್ನು ನಾವು ಸಾಕ್ಷಾತ್ಕಾರ ಮಾಡಿಕೊಳ್ಬಹುದು, ಅವನ ದರ್ಶನ ನಾವು ಮಾಡಬಹುದು, ಅವನನ್ನು ನಾವು ಅರಿಯಬಹುದು, ಅಂದರೆ ತಿಳ್ಕೊಳ್ಬಹುದು. ಹೇಗೆ ಅಂತಂದರೆ, ಮನೆಗಳಲ್ಲಿ ಪ್ರಶಾಂತವಾದಂತಹ ಒಂದು ಜಾಗದಲ್ಲಿ ಕುಳಿತುಕೊಂಡು ಒಂದು ಬೆಳಗಿನ ಜಾವ ಒಂದು 4 ಗಂಟೆಗೆ ಎದ್ದೇಳುವಂಥದ್ದು, 5 ಗಂಟೆಗೆ ಎದ್ದೇಳುವಂಥದ್ದು, ಬಿಫೋರ್ ಸನ್ರೈಸ್ ಅಲ್ಲಿ ಸೂರ್ಯೋದಯದಕ್ಕೆ ಮುಂಚೆ ಕೂತ್ಕೊಂಡು ಮಾಡಿದ್ರೆ ಬಹಳ ಎಫೆಕ್ಟ್ ಇರ್ತದೆ. ಒಂದು ವೇಳೆ ಆಗೋಲ್ಲ ಅನ್ನೋದಾದರೆ ದಿನನಿತ್ಯದ ಬದುಕಿನಲ್ಲಿ ಯಾವಾಗ ಬೇಕಾದರೂ ಕೂಡ ಸಮಯ ಮಾಡಿಕೊಂಡು ಮಾಡಬಹುದು. ನಮಗೆ ಮುಖ್ಯವಾಗಿ ಸಮಯ ಬೇಕು ಮತ್ತು ಮನಸ್ಸು ಬೇಕು, ಮಾಡಬೇಕು ಅನ್ನುವಂತಹ ಮನಸ್ಸು ಬೇಕು. ಧ್ಯಾನದಲ್ಲಿ ಕೂತ್ಕೊಂಡು ನಾವು ಆಜ್ಞಾಚಕ್ರದ ಹಿಂದೆಗಡೆ ಇರ್ತಕ್ಕಂಥ ಈ ಆಜ್ಞಾಚಕ್ರ ಹಿಂದೆಗಡೆ ಇರ್ತಕ್ಕಂಥ ಪಶ್ಚಿಮ ಚಕ್ರದಲ್ಲಿ, ಆ ಪಶ್ಚಿಮ ಚಕ್ರದಲ್ಲಿ ನಮ್ಮ ಆತ್ಮ ಇರುವಂತಹ ಜಾಗ ಅದು. ಆ ಆತ್ಮ ಇರುವಂತಹ ಆ ಒಂದು ಪಾಯಿಂಟ್, ಆ ಒಂದು ಬಿಂದುವಿನ ಮೇಲೆ ನಮ್ಮ ಮನಸ್ಸನ್ನು ಇಡಬೇಕಲ್ಲಿ ನಮ್ಮ ಮನಸ್ಸನ್ನು ಅಲ್ಲಿ ಕೇಂದ್ರೀಕರಿಸಬೇಕು. ಆ ಕೇಂದ್ರೀಕರಿಸಿ ನಾವು ಧ್ಯಾನ ಮಾಡ್ತಾ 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 ಅನೇಕ ವಿಚಾರಗಳು ಬಂದು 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 ಹೋಗ್ತಾ ಇರ್ತದೆ. ನಾವು ಅದಕ್ಕೆ ಅದರಿಂದ ಹೋಗಬಾರ್ದು. ವಿಚಾರಗಳ ಮುಂದೆ, ವಿಷಯಗಳ ಹಿಂದೆ ನಾವು ಹೋಗಬಾರ್ದು. ಅದನ್ನು ತಡಿತಾ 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 ಹೋಗಬೇಕು. ಇನ್ನೊಂದಷ್ಟು ಆ ವಿಷಯಗಳು ಬಂದು ಬಂದು ಹೋಗೋದನ್ನು ನಾವು ನಿಲ್ಲಿಸಬೇಕು ಅಂತ ಅನ್ನೋದಾದರೆ, ಹೆಚ್ಚು ಡಿಸ್ಟರ್ಬೆನ್ಸ್ ಆಗಬಾರ್ದು ನಮ್ಮ ಮೈಂಡ್ಗೆ ಅನ್ನೋದಾದರೆ ನಾವೇನು ಮಾಡಬೇಕು ಅಂತಂದರೆ ಉಸಿರಿನ ಕಡೆ ಗಮನ ಕೊಡಬೇಕು. ಉಸಿರಿನ ಗಮನ ಕೊಟ್ಟು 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 ಉಸಿರನ್ನು ನಿಲ್ಲಿಸುವಂಥ ಪ್ರಯತ್ನ ಮಾಡಬೇಕು. ಕೊನೆಗೆ ಆ ಉಸಿರು ಎಷ್ಟು ಪ್ರಮಾಣದಲ್ಲಿ ನಾವು ನಿಲ್ಲಿಸ್ತೀವೋ ಅಷ್ಟು ಪ್ರಮಾಣದಲ್ಲಿ ನಮಗೆ ಧ್ಯಾನದ ಕಾನ್ಸಂಟ್ರೇಷನ್ ಬರುತ್ತೆ. ಆ ಉಸಿರು ಎಷ್ಟು ಹಾಡಬೇಕು ಅಂತಂದರೆ ಮೂಗು ಮತ್ತು ಆಜ್ಞಾಚಕ್ರ, ಮೂಗು ಮತ್ತು ಆಜ್ಞಾಚಕ್ರ ಇಷ್ಟರಲ್ಲೇ ಉಸಿರಾಡಬೇಕು.
ಇಷ್ಟರಲ್ಲೇ ಉಸಿರಾಡುವಂತಹ ಮಟ್ಟಕ್ಕೆ ನಮ್ಮ ಉಸಿರಾಟವನ್ನು ತಂದು ಕೇಂದ್ರೀಕರಿಸಿದಾಗ ಏನಾಗುತ್ತೆ, ನಮಗೆ ಆಲ್ಫಾ ಅಲೆಗಳು ಕಡಿಮೆ ಆಗುತ್ತೆ, ವಿಷಯಗಳು ಬಂದು ಹೋಗುವಂಥದ್ದೆಲ್ಲ ಕೂಡ ಕಡಿಮೆ ಆಗಿಬಿಡ್ತದೆ. ಕಡಿಮೆ ಆದಾಗ ನಮಗೆ ಏಕಾಗ್ರತೆ ಬರ್ತದೆ. ಏಕಾಗ್ರತೆ ಬಂದಾಗ ನಮಗೆ ಆತ್ಮದ ಮೇಲೆ ನಮಗೆ ಗಮನ ಬರ್ತದೆ. ಓ, ನಾನು ಆತ್ಮ, ನಾನು ಆತ್ಮ, ನಾನು ಆತ್ಮ, ನಾನು ಈ ಶರೀರದಲ್ಲಿ ಇದ್ದೇನೆ, ಈ ಶರೀರವು ನನ್ನ ಮನೆ, ನಾನು ಈ ಶರೀರದ ಯಜಮಾನ, ನಾನು ಆತ್ಮ ಅಂತಕ್ಕಂಥ ವಿಚಾರ ನಮಗೆ ಹರಿತಾ ಬರ್ತದೆ. ಆ ಯಾವಾಗ ನಮಗೆ ಆತ್ಮ ನಾನಾಗಿದ್ದೇನೆ, ಬೆಳಕಿನ ರೂಪದಲ್ಲಿ ಪಶ್ಚಿಮ ಚಕ್ರದ ಹಿಂದೆ ಇದ್ದೇನೆ, ಪಶ್ಚಿಮ ಚಕ್ರದಲ್ಲಿ ಇದ್ದೀನಿ ಅಂತ ಯಾವಾಗ ನಮಗೆ ಖಾತ್ರಿ ಆಗುತ್ತೋ ಅಲ್ಲಿಗೆ ನಮಗೆ ಆತ್ಮಜ್ಞಾನ ಬಂತು ಅಂತ. ಆತ್ಮಜ್ಞಾನ ಬಂದ ನಂತರ ನಮಗೆ ಪರಮಾತ್ಮ ಜ್ಞಾನ ಬಂದೇ ಬರ್ತದೆ. ಈ ಬ್ರಹ್ಮಾಂಡದ ತುಟ್ಟ ತುದಿಗೆ ಹೋಗಿ ನಾವು ಅಲ್ಲಿ ಒಂದು ಬೆಳಕನ್ನು, ಆ ಬೆಳಕನ್ನು ಒಂದು ನೆನೆಸಿಕೊಂಡು ಈ ಆತ್ಮ ಮತ್ತು ಪರಮಾತ್ಮ ಎರಡನ್ನು ಲಿಂಕ್ ಮಾಡಿದ್ರೆ ಮುಗೀತು. ಇದೇ ಶಿವಯೋಗ, ಇದೇ ಆತ್ಮ ಮತ್ತು ಪರಮಾತ್ಮ ಜ್ಞಾನ. ಈ ಸ್ಥಿತಿಯಲ್ಲಿ ಕುಳಿತುಕೊಂಡು ಎಷ್ಟು ಹೊತ್ತು ನಾವು ಧ್ಯಾನ ಮಾಡ್ತೀವೋ ಅಷ್ಟು ಲಾಭ, ಅಷ್ಟು ನಾವು ಆಧ್ಯಾತ್ಮಿಕ ಕಡೆ ಹೋಗ್ತೀವಿ. ಇವೆಲ್ಲ ವಿಧಾನಗಳನ್ನು ನಾವು ಅಳವಡಿಸಿಕೊಂಡಿದ್ದೆ ಆದರೆ ನಾವು ಈ ಜ್ಞಾನ ಮಾರ್ಗದಲ್ಲಿ, ಭಕ್ತಿ ಮಾರ್ಗಕ್ಕೆ ನಾವು ನಿಲ್ಲಬಾರ್ದು, ಜ್ಞಾನ ಮಾರ್ಗಕ್ಕೆ ಬರಬೇಕು. ನಾವು ಆ ಜ್ಞಾನ ಮಾರ್ಗದಲ್ಲಿ ಆ ಭಕ್ತಿಯನ್ನು ಮೀರಿ ಮೇಲೆ ಬಂದಂತಹ ಸ್ಥಿತಿ ಅದು ಆತ್ಮ ಮತ್ತು ಪರಮಾತ್ಮನ ಮಿಲನ ಆಗುತ್ತೆ. ಅಲ್ಲಿ ಇಬ್ಬರೂ ಸೇರ್ತೀವಿ. ಆಗ ನಮಗೆ ಸಿಗುವಂತಹ ಆನಂದ, ಪರಮಾನಂದ, ದಿವ್ಯಾನಂದ ಅದು ಎಷ್ಟು ಕೋಟಿ ಕೊಟ್ಟರೂ ಕೂಡ ಸಾಕಾಗಲ್ಲ. ಅಂಥ ಒಂದು ಅನುಭವ ಸ್ಥಿತಿಗೆ ನಾವು ಹೋದಾಗ ನಮಗೆ ಪರಮಾತ್ಮನ ಅರಿವು ಸಾಧ್ಯ ಆಗುತ್ತೆ.
ಭಗವದ್ಗೀತೆ ಶ್ಲೋಕದಲ್ಲಿ ಕೃಷ್ಣನು ನಾನೇ ದೇವರು ಎಂದು ಹೇಳಿಕೊಂಡಿದ್ದಾನೆ.
ಭಗವದ್ಗೀತೆ ಶ್ಲೋಕಗಳಲ್ಲಿ ಎಲ್ಲೂ ಕೂಡ ಜಗದ್ಗುರುವಾಗಿರ್ತಕ್ಕಂಥ ಶ್ರೀಕೃಷ್ಣ ನಾನು ದೇವರು ಅಂತ ಎಲ್ಲೂ ಕೂಡ ಹೇಳಿಲ್ಲ. ಯಾವ ಶ್ಲೋಕ ಯಾವುದೇ ಅಧ್ಯಾಯ ತಗೊಳ್ಳಿ, ನಿಮಗೆ ಓದಕ್ಕೆ ಬಂದರೆ ನೀವು ಆ ಸ್ಯಾನ್ಸ್ಕ್ರಿಟಲ್ಲಿರ್ತಕ್ಕಂಥದ್ದನ್ನು ಓದ್ರಿ. ನಿಮಗೆ ಓದ್ಲಿಕ್ಕೆ ಬರಲಿಲ್ಲ ಅಂತಂದರೆ ಬೇರೆಯವ್ರ ಕೈನಲ್ಲಿ ಯಾರ ಸ್ಯಾನ್ಸ್ಕ್ರಿಟು ಮತ್ತು ಕನ್ನಡ ಎರಡೂ ಗೊತ್ತಿರ್ತಕ್ಕಂಥವ್ರ ಜೊತೆಯಲ್ಲಿ ಚರ್ಚೆ ಮಾಡಿರಿ. ಒಂದೊಂದು ಶಬ್ದವನ್ನು ಕೂಡ ಓದಿಸಿ ನೀವು ಚರ್ಚೆ ಮಾಡಿರಿ. ಶ್ರೀಕೃಷ್ಣ ಎಲ್ಲೂ ಕೂಡ ನಾನೇ ದೇವರು ಅಂತ ಯಾವ ಶ್ಲೋಕದಲ್ಲಿ ಒಂದು ಶಬ್ದದಲ್ಲೂ ಕೂಡ ಹೇಳಿಲ್ಲ. ಶ್ರೀಕೃಷ್ಣ ಒಬ್ಬ ಪ್ರವಾದಿ.
ಶ್ರೀಕೃಷ್ಣ ಒಬ್ಬ ಜಗದ್ಗುರು, ಶ್ರೀಕೃಷ್ಣ ಒಬ್ಬ ಜ್ಞಾನ ಸಂದೇಶವಾಹಕ. ದೇವರು ಏನು ಮಾಡ್ತಾನೆ ಅಂತಂದರೆ, ಈ ಜಗತ್ತಿಗೆ ಅವನ ಜ್ಞಾನವನ್ನು ಕೊಡಲಿಕ್ಕೆ, ಅವನು ಹೆಂಗಿದ್ದಾನೆ, ಆ ಪರಮಾತ್ಮ ಶಿವ, ಆ ನಿರಾಕಾರ ಶಿವ ಸೃಷ್ಟಿಕರ್ತ ಹೆಂಗಿದ್ದಾನೆ ಅಂತ ಹೇಳ್ಬಿಟ್ಟು ಜನಕ್ಕೆ ಪರಿಚಯ ಮಾಡಬೇಕಲ್ಲ. ಆ ಪರಿಚಯ ಮಾಡೋದ್ರ ಜೊತೆ ಜೊತೆಗೆ ಒಬ್ಬ ಮನುಷ್ಯ ಭೂಮಿಯ ಮೇಲೆ ಹೇಗೆ ಬಾಳಬೇಕು, ಹೇಗೆ ಬದುಕಬೇಕು, ಅವರ ರೀತಿ ನೀತಿಗಳು ಹೇಗೆ ಇರಬೇಕು ಅಂತಕ್ಕಂಥ ಜ್ಞಾನ ಕೊಡಬೇಕಲ್ಲ. ಆ ಜ್ಞಾನ ಕೊಡಲಿಕ್ಕೋಸ್ಕರ ಈ ಪ್ರವಾದಿಗಳನ್ನು, ಜ್ಞಾನ ಸಂದೇಶವಾಹಕರನ್ನು ಆ ಪರಮಾತ್ಮ ಶಿವ, ನಿರಾಕಾರ ಶಿವ ಆಯ್ಕೆ ಮಾಡ್ಕೊಳ್ತಾನೆ. ಆಯ್ಕೆ ಮಾಡಿಕೊಂಡು ಅವರ ಮುಖಾಂತರ ಜ್ಞಾನ ಸಂದೇಶಗಳನ್ನು ಈ ಜಗತ್ತಿಗೆ ಕೊಡ್ತಾ ಬಂದಿದ್ದಾನೆ. ಮೊದಲಿಂದಲೂ ಕೂಡ ಅನೇಕ ಗ್ರಂಥಗಳನ್ನು ಈ ಜಗತ್ತಿಗೆ ಕೊಡಲ್ಪಟ್ಟಿದೆ. ಯೇಸು ಬರ್ತಾನೆ, ಮಹಮ್ಮದ್ ಪೈಗಂಬರ್ ಬರ್ತಾರೆ, BASAVANNA ಬರ್ತಾರೆ, ಆಮೇಲೆ ಬುದ್ಧ ಬರ್ತಾನೆ, ಮಹಾವೀರ ಬರ್ತಾನೆ, ಬೇಕಾದಷ್ಟು ಜನ ಬರ್ತಾರೆ. ಎಲ್ಲರೂ ಕೂಡ ಧರ್ಮಗ್ರಂಥಗಳನ್ನು ಕೊಡ್ತಾರೆ. ಅದರಲ್ಲಿ ದೇವರ ಸಂದೇಹಗಳನ್ನು ಕೊಡ್ತಾರೆ. ಅವರು ಏನು ಸಂದೇಶಗಳನ್ನು ಭಗವಂತ ಕೊಟ್ಟಿದ್ದಾನೆ ಅನ್ನುವಂಥದ್ದನ್ನು ಹೇಳ್ತಾರೆ. ಅವರು ಯಾರೂ ಕೂಡ ನಾವು ದೇವರು ಅಂತ ಹೇಳ್ಕೊಂಡಿಲ್ಲ. ಯೇಸು ಕ್ರಿಸ್ತ ಅಷ್ಟು ದೊಡ್ಡ ಗ್ರಂಥವನ್ನು ಕೊಟ್ಟರು, ಬೈಬಲ್. ಅವರು ಎಲ್ಲೂ ಕೂಡ ನಾನು ದೇವರಂತ ಹೇಳ್ಕೊಂಡಿಲ್ಲ. ಮಹಮ್ಮದ್ ಪೈಗಂಬರ್ಗಂತ ಹಿಂದೆ ಈಸಾ, ಮೂಸಾ, ಇಬ್ರಾಹಿಮನ್ನವರು ಕೂಡ ಇದ್ದರು. ಅವರು ತೌರಾತು, ಏಂಜಲ್ಲು ಅಂತಕ್ಕಂಥ ಧರ್ಮಗ್ರಂಥಗಳನ್ನು ಕೊಟ್ಟರು ಕುರಾನಿಗೆ ಮುಂಚೆ. ಕುರಾನ್ ಬಂದ ನಂತರ ಕೂಡ ಕುರಾನಲ್ಲೂ ಕೂಡ ಮಹಮ್ಮದ್ ಪೈಗಂಬರ್ ಹೇಳ್ತಾರೆ, ನಾನು ಒಬ್ಬ ಧರ್ಮ ಸಂದೇಶವಾಹಕ ಅಷ್ಟೇ, ನಾನು ದೇವರಲ್ಲ, ನನ್ನನ್ನು ಯಾರೂ ದೇವರ ಒಂದು ಸ್ಥಾನಕ್ಕೆ ಇಡಬೇಡಿ, ನನ್ನನ್ನು ನೀವು ನನ್ನನ್ನು ಒಂದು ಗುರು ಸ್ಥಾನದಲ್ಲಿ ನೋಡ್ರಿ, ಇಲ್ಲ ಅಂತಂದರೆ ಒಂದು ಭಕ್ತ ಸ್ಥಾನದಲ್ಲಿ ನೋಡ್ರಿ. ಬಸವಣ್ಣವರು ಹೇಳ್ತಾರೆ ಹಾಗೇನೆ, ನನಗೊಂದು ಭಕ್ತ ಸ್ಥಾನ, ಒಂದು ದಾಸ, ದೇವರ ದಾಸನಾಗಿ ನನ್ನ ನೋಡ್ರಿ, ಆದರೆ ನನ್ನನ್ನು ದೇವರ ಸ್ಥಾನಕ್ಕೆ ಇಡಬೇಡಿ ಅಂತ ಹೇಳ್ಬಿಟ್ಟು ಮಹಮ್ಮದ್ ಪೈಗಂಬರ್ ಕೂಡ ಹೇಳ್ತಾರೆ, ಬುದ್ಧ ಎಲ್ಲರೂ ಕೂಡ ಹೇಳ್ತಾರೆ. ಆದರೆ ನಾವು ಕೃಷ್ಣನನ್ನು ಭಾರತ ದೇಶದಲ್ಲಿ ದೇವರ ಸ್ಥಾನಕ್ಕೆ ಇಟ್ಬಿಟ್ಟಿದ್ದೀವಿ. ಶ್ಲೋಕದಲ್ಲಿ, ಭಗವದ್ಗೀತೆ ಶ್ಲೋಕದಲ್ಲಿ ಎಲ್ಲೂ ಕೂಡ ಕೃಷ್ಣ ನಾನೇ ಗುರು ಅಂತಲೂ ಹೇಳಿಲ್ಲ, ಅಥವಾ ನಾನೇ ದೇವರು ಅದನ್ನು ಕೂಡ ಹೇಳಿಲ್ಲ. ಒಬ್ಬ ನಿರಾಕಾರ ಪರಮಾತ್ಮ ಈಶ್ವರ ಇದ್ದಾನೆ. ಈಶ್ವರ ಅಂತಂದರೆ ನೀವು ಆಮೇಲೆ ಪಾರ್ವತಿಪತಿ ಅನ್ಕೋಬೇಡ್ರಿ, ಪಾರ್ವತಿಪತಿ ಅಲ್ವೇ ಅಲ್ಲ. ಈಶ್ವರ ಅಂತಂದರೆ ಸರ್ವೇಶ್ವರ, ಈ ಎಲ್ಲ ಜಗತ್ ಸೃಷ್ಟಿ ಮಾಡಿದಂಥವನು, ಈ ಬ್ರಹ್ಮಾಂಡವನ್ನೆಲ್ಲ ಸೃಷ್ಟಿ ಮಾಡಿ ನಡೆಸ್ತಾ ಇರ್ತಕ್ಕಂಥವನಿಗೆ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಈಶ್ವರ ಅಂತ ಕರೀತಾರೆ. ಆ ಈಶ್ವರನೊಬ್ಬ ಇದ್ದಾನೆ, ಅವನು ನಿರಾಕಾರ, ಅವನು ಜ್ಯೋತಿ ಸ್ವರೂಪ, ಅವನು ಸೃಷ್ಟಿಯ ಸಮಷ್ಟಿಯ ಒಡೆಯ, ಅವನೇ ಕಾರಣಕರ್ತ ಅಂತ ಹೇಳ್ತಾನೆ ಹೊರತು ಶ್ರೀಕೃಷ್ಣ ಎಲ್ಲೂ ಕೂಡ ನಾನೇ ದೇವರು ಅಂತ ಹೇಳೇ ಇಲ್ಲ. ಆದರೆ ಭಗವದ್ಗೀತೆಯ ವಿಮರ್ಶಕರಿದಾರಲ್ಲ, ಭಾವಾರ್ಥಗಳನ್ನು ಬರೀತಾರಲ್ಲ, ಆ ಭಾವಾರ್ಥಗಳನ್ನು ಬರೆಯೋರು ಏನು ಮಾಡ್ತಾರೆ ಅಂತಂದರೆ ಎಲ್ಲವನ್ನು ಕೂಡ ಇವರ ಮನಸೋ ಇಚ್ಛೆ ಬರೆದು ಬಿಡ್ತಾರೆ. ಅಲ್ಪಜ್ಞಾನಿಗಳ ರೀತಿಯಲ್ಲಿ ಇವರ ಮನಸೋ ಇಚ್ಛೆ ಬರೆದು ಪರಮಾತ್ಮನ ಸ್ಥಾನಕ್ಕೆ, ಅಂದರೆ ಶಿವನ ಸ್ಥಾನಕ್ಕೆ ಕೃಷ್ಣನನ್ನು ತಗೊಂಡೋಗಿ ಇಟ್ಬಿಡ್ತಾರೆ. ಕೃಷ್ಣನೇ ದೇವರು, ಕೃಷ್ಣನೇ ಈ ಜಗತ್ತನ್ನು ರಚಿಸಿದವನು, ಈ ಕೃಷ್ಣನೇ ಅವನು ಈ ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣ ಎಂಬುದಾಗಿ ಇಲ್ಲಿ ವಿಮರ್ಶಕರು ಮತ್ತು ಶ್ಲೋಕ ಅನುವಾದಕರಿದ್ದಾರಲ್ಲ, ಈ ವಿಮರ್ಶಕರು ಮತ್ತು ಈ ಶ್ಲೋಕ ಅನುವಾದಕರು ಅವರು ಕೃಷ್ಣನನ್ನು ದೇವರಾಗಿ ಅವರ ವಿಮರ್ಶೆ ಮಾಡುವಾಗ, ತರ್ಜುಮೆ ಮಾಡುವಾಗ ಮಾಡಿದ್ದಾರೆ ಹೊರತು ಎಲ್ಲೂ ಕೂಡ ಕೃಷ್ಣ ನಾನು ದೇವರು ಅಂತ ಹೇಳೇ ಇಲ್ಲ. ಈ ಸೃಷ್ಟಿಯ ವಸ್ತುಗಳನ್ನೆಲ್ಲ ದೇವರು ಮಾಡಿಬಿಟ್ಟಿದ್ದಾರೆ. ಈ ಸೃಷ್ಟಿಲಿ ಏನೇನು ನೋಡ್ತಾ ಇದ್ದೀವೋ ನಾವು, ಸೂರ್ಯನ ದೇವರು ಮಾಡಿದ್ರು, ಚಂದ್ರನ ದೇವರು ಮಾಡಿದ್ರು, ಮರ ಗಿಡಗಳನ್ನು ದೇವರು ಮಾಡಿದ್ರು, ಮೃಗಗಳನ್ನು ದೇವರು ಮಾಡಿದ್ರು, ವ್ಯಕ್ತಿಗಳನ್ನು ದೇವರು ಮಾಡಿದ್ರು, ಎಲ್ಲ ವಿಮರ್ಶಕರು ಬರೆದಿರೋದೇ ಹೊರತು ಶ್ಲೋಕಗಳಲ್ಲಿ ಎಲ್ಲೂ ಇಲ್ಲ. ಅದು ನೀವು ನೋಡೋದಾದರೆ ಒರಿಜಿನಲ್ಲು ಶ್ಲೋಕಗಳು ನೋಡಬೇಕು. ಆ ಶ್ಲೋಕಗಳನ್ನು ಕೂಡ ತಿದ್ದುಬಿಟ್ಟಿದ್ದಾರೆ, ಇವರು ಮನೋಇಚ್ಛೆ ತಿದ್ದುಬಿಟ್ಟಿದ್ದಾರೆ. ನಾನು ಭಗವದ್ಗೀತೆ ಓದುವಂತಹ ಸಂದರ್ಭದಲ್ಲಿ ಕೆಲವು ಶ್ಲೋಕಗಳು ನೋಡಿದಾಗ ಬಹಳ ದುಃಖ ಆಯಿತು. ಆ ಶ್ಲೋಕಗಳಲ್ಲಿ ಬರೆದಿದ್ದಾರೆ, ನೀವು ಬ್ರಾಹ್ಮಣರಿಗೆ ಬೆಲೆ ಕೊಡಬೇಕು, ನೀವು ಬ್ರಾಹ್ಮಣನು ಅಂತಂದರೆ ಅವನು ದೇವರ ಪ್ರತಿನಿಧಿ, ನೀವು ಬ್ರಾಹ್ಮಣರಿಗೆ ಎಷ್ಟು ಮರ್ಯಾದೆ ಕೊಡ್ತೀರೋ ಅಷ್ಟು ಕೊಟ್ಟರೆ ಮಾತ್ರನೇ ದೇವ್ರಿಗೆ ಪ್ರೀತಿಯಾಗೋದು. ಆಮೇಲೆ ಬ್ರಾಹ್ಮಣರಿಗೆ ದಕ್ಷಿಣೆಗಳು ಕೊಡಬೇಕು, ಬ್ರಾಹ್ಮಣರಿಗೆ ಪಾದಪೂಜೆಗಳು ಮಾಡ್ಕೊಳ್ಬೇಕು. ಇದನ್ನೆಲ್ಲ ಶ್ರೀಕೃಷ್ಣ ಆ ಒಂದು ಯುದ್ಧ ನಡೀತಾ ಇರ್ತಕ್ಕಂಥ ಯುದ್ಧ ಭೂಮಿನಲ್ಲಿ ಕುತ್ಕೊಂಡು ಅವನು ಇದೆಲ್ಲ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಬ್ರಾಹ್ಮಣರು, ಅದರಲ್ಲೂ ಬ್ರಾಹ್ಮಣರು ವಿಶೇಷವಾಗಿ ಬ್ರಾಹ್ಮಣರಿಗೆ ದಾನ ಕೊಡಬೇಕು, ಬ್ರಾಹ್ಮಣರಿಗೆ ಧರ್ಮ ಕೊಡಬೇಕು, ಬ್ರಾಹ್ಮಣರಿಗೆ ಬೈಬಾರ್ದು, ಬ್ರಾಹ್ಮಣರು ದೈವಾಂಶ ಸಂಭೂತರು, ದೇವರೇ ಪ್ರತಿರೂಪಗಳು, ಇವೆಲ್ಲ ಹೇಳಲಿಕ್ಕೆ ಕೃಷ್ಣ ಸಾಧ್ಯನೇ ಇಲ್ಲ. ಯಾಕೆ ಅಂತಂದರೆ ಕೃಷ್ಣ ಭಕ್ತ ಮತ್ತು ಭಗವಂತ, ಭೂಮಿ ಮತ್ತು ಆ ಪರಮಾತ್ಮ, ಆ ನಿರಾಕಾರ ಶಿವ ಏಕೇಶ್ವರ, ಆ ಏಕೇಶ್ವರ ಇಬ್ಬರ ಮಧ್ಯದಲ್ಲಿ ಒಬ್ಬರು ಸಾಧನಾ ವಸ್ತುವಾಗಿ ನಿಂತಿದ್ರಷ್ಟೇ ಕೃಷ್ಣ. ಸಾಧನಾ ವಸ್ತು ಅಂತಂದರೆ ಮೀಡಿಯಾ, ಮಾಧ್ಯಮವಾಗಿ ಕೃಷ್ಣ ನಿಂತಿದ್ರು. ಆ ಪರಮಾತ್ಮ ನಿರಾಕಾರ ಶಿವ ಕೃಷ್ಣನ ಆತ್ಮವನ್ನು, ಕೃಷ್ಣನ ದೇಹವನ್ನು ಅವನು ಮೀಡಿಯಾ ಆಗಿ, ಒಂದು ಮಧ್ಯವರ್ತಿಯಾಗಿ ತಕೊಂಡು ಈ ಜಗತ್ತಿಗೆ ಆ ಜ್ಞಾನವನ್ನು, ಶಿವಜ್ಞಾನವನ್ನು, ಪರಮಜ್ಞಾನವನ್ನು ಕೊಟ್ಟಿದ್ದಾರೆ ಹೊರತು ಯಾವ ಒರಿಜಿನಲ್ಲು ನೀವು ಓದಬೇಕು. ಯಾರ್ಯಾರೋ ಬರೆದಿರ್ತಕ್ಕಂಥ ಭಗವದ್ಗೀತೆಗಳನ್ನು ಓದಿದ್ರೆ ಈ ದೊಡ್ಡ ಕನ್ಫ್ಯೂಷನ್ ಆಗುತ್ತೆ.
ಮೂಲ ಮೂಲ ಶ್ಲೋಕಗಳೆಲ್ಲಿದ್ದಾವ ಹುಡುಕಿ ಆ ಮೂಲ ಶ್ಲೋಕಗಳನ್ನು ಓದಿದಾಗ ಯಾವುದೇ ಅಧ್ಯಾಯದಲ್ಲೂ ಸಹ ಶ್ರೀಕೃಷ್ಣ ನಾನೇ ದೇವರು, ನಾನೇ ಎಲ್ಲ ಸೃಷ್ಟಿಸಿದ್ದು, ನನ್ನನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ ಅಂತ ಎಲ್ಲೂ ಕೂಡ ಹೇಳೇ ಇಲ್ಲ ಅಂತಕ್ಕಂಥದ್ದನ್ನು ನಾವು ಸ್ಪಷ್ಟೀಕರಣ ಮಾಡ್ಕೊಳ್ಬೇಕು. ಈಗ ನನ್ನ ಮಾತನ್ನು ಕೇಳ್ತಾ ಇರ್ತಕ್ಕಂಥ ಯಾವುದೇ ಪುರೋಹಿತರಿರ್ಬೋದು ಅಥವಾ ಶಾಸ್ತ್ರಿಗಳಿರ್ಬೋದು, ನೀವು ಶ್ಲೋಕಗಳನ್ನು ಒಂದೊಂದರಲ್ಲೂ ಕೂಡ ಓದ್ತಾ ಹೋಗ್ರಿ. ಯಾವ ಶ್ಲೋಕದಲ್ಲೂ ಕೂಡ ಕೃಷ್ಣ ವ್ಯಕ್ತಿ ಪೂಜೆ ಮಾಡ್ರಿ ಹೇಳಿಲ್ಲ. ಸೃಷ್ಟಿಗಳಲ್ಲಿರ್ತಕ್ಕಂಥ ಈ ವಸ್ತುಗಳಿಗೂ ಹೇಳಿಲ್ಲ, ವ್ಯಕ್ತಿಗಳಿಗೂ ಹೇಳಿಲ್ಲ. ಆ ಪರಮಾತ್ಮ ನಿರಾಕಾರ ಶಿವ ಏಕೇಶ್ವರನ ಒಬ್ಬನಿದ್ದಾನೆ, ಅವನು ಮಾತ್ರ ದೇವರು, ಅವನ್ನ ಬಿಟ್ಟರೆ ಅನ್ಯ ದೇವರಿಲ್ಲ ಎಂಬುದಾಗಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ.